Audio Jungle. Audio Jungle.
ಇರ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview. Preview. Preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಒಂದು ಸ್ವಾಮಿ. ಅದರಲ್ಲಿ ಕೂಡ ಇವತ್ತು ಮಡಿವಾಳ ಸಮುದಾಯಕ್ಕೆ ಎಷ್ಟರ ಮಟ್ಟಿಗೆ ಇವತ್ತು ಸಹಕಾರ ಸಿಗ್ತಾ ಇದೆ, ಸಪೋರ್ಟ್ ಸಿಗ್ತಾ ಇದೆ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹುಡುಕ್ತಾ ಹೋದರೆ ನಮಗೆ ಸಿಗೋದು ಕೇವಲ ನೋವು ಮತ್ತು ಬೇಜಾರು. ಯಾಕೆ ಈ ವಿಷಯ ಹೇಳ್ತಾರೆ ಅಂದರೆ, ಇವತ್ತು ಮಡಿವಾಳ ಸಮುದಾಯ ಅಂದ ತಕ್ಷಣ ಪ್ರತಿಯೊಬ್ಬರು ಹೇಳ್ತಾರೆ, ಏ ಮಡಿವಾಳರು ಇವತ್ತೇ ನಮ್ಮ ಮನೆ ಅಗಸರು, ಮನೆ ಮಕ್ಕಳು ಇದ್ದಂಗೆ ಬಿಡ್ರಿ, ಅಗಸರು ಮನೆ ಮಕ್ಕಳು ಇದ್ದಂಗೆ, ಮನೆ ಮಕ್ಕಳು ಇದ್ದಂಗೆ. ಆದರೆ ಈ ಮನೆ ಮಕ್ಕಳು ಇದ್ದಾಗೆ ಅಂದ ತಕ್ಷಣ ಮನೆ ಮಕ್ಕಳು ಎಷ್ಟರ ಮಟ್ಟಿಗೆ ನೋಡ್ತಾರೆ? ಬಹುಶಃ ಈ ಸಮುದಾಯಕ್ಕೆ ಭಾಳಷ್ಟು ಏನು ಸೌಲಭ್ಯಗಳು ಕಲ್ಪಿಸಿಕೊಡ್ತಾ ಇಲ್ಲ. ಬರೀ ಭಾಷಣ ಆಗತ್ತೆ ಅಥವಾ ಬರೀ ಬುಕ್ ಆಗತ್ತೆ ಅಥವಾ ಬರೀ ಮಾತುಗಳಾಗತ್ತೆ. ಎಲ್ಲೇ ಒಂದು ಕಡೆ ರಾಜಕೀಯ ವ್ಯಕ್ತಿಗಳು ಇವತ್ತು ಈ ಸಮುದಾಯಕ್ಕೆ ಯಾವುದೇ ಥರದ ಸೌಲಭ್ಯಗಳು ಕೊಡದೇ ಇರೋದು ವಿಪರ್ಯಾಸ ಅಂತಕ್ಕಂಥದ್ದು. ಬಹುಶಃ ಈ ವಿಷಯ ಇವತ್ತು ಯಾಕೆ ಹೇಳ್ತಾ ಇದೆ ಅಂದರೆ, ತಾವು ದೃಶ್ಯದಲ್ಲಿ ನೋಡ್ಬೋದು, ಇವತ್ತು ಮಡಿವಾಳ ಮಾಚಿದೇವ ಜಯಂತಿ ಅಂಗವಾಗಿ ಇವತ್ತು ಮಡಿವಾಳ ಸಮುದಾಯದವರು ಇವತ್ತು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬಹುಶಃ ಮಡಿವಾಳ ಸಮುದಾಯ ಅನ್ನೋದಕ್ಕಿಂತ ಬಡವರ ಒಂದು ಸಮುದಾಯ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತು ತಾವು ದೃಶ್ಯ ನೋಡ್ಬೋದು, ಇಲ್ಲಿ ಪ್ರಸಾದ ವಿತರಣೆ ಕೂಡ ಇದೆ. ಬೆಳಗ್ಗಿಂದ ಕೂಡ ಭಾಳಷ್ಟು ಜನ ಪ್ರಸಾದವನ್ನು ಸ್ವೀಕರಣೆ ಮಾಡಿದ್ದಾರೆ. ಸುಮಾರಾಗಿ ವರ್ಷಾನುಗಟ್ಟಲೆ ನಾವು ತಿರುಗಿ ತಿರುಗಿ ಕೆಲವು ಸೌಲಭ್ಯಗಳಿಗೋಸ್ಕರ ಅಲೆದಾಡಿದ್ರು ಕೂಡ ಸಿಗಲಿಲ್ಲ. ಆದರೆ ಇವಾಗ ಈ ವರ್ಷ ನಂತರ ಒಂದಿಷ್ಟು ಕಾಮಗಾರಿ ಏನು ಮಡಿವಾಳ ಮಾಚಿದೇವ ಒಂದು ಭವನ ನಿರ್ಮಾಣ ಆಗ್ತಾ ಇದೆ, ಅದೊಂದು ಸ್ವಲ್ಪ ನಮಗೆ ಸಮಾಧಾನ ಸಿಗ್ತಾ ಇದೆ ಅಂತಕ್ಕಂಥದ್ದು ಕೂಡ ಮಾತು ಕೇಳಿಬಂತು.
ಸಮಾಜ ಸೇವೆ ಮಾಡ್ತೀವಿ ಅಂತ ಬೋರ್ಡ್ ಹಾಕ್ಕೊಂಡು ಒಂದು ಆಫೀಸ್ ಓಪನ್ ಮಾಡಿಕೊಂಡು ನಾವು ಇಷ್ಟು ಜನಕ್ಕೆ ಬುಕ್ಕ ಕೊಟ್ಟಿದ್ವಿ, ಇಷ್ಟು ಬಡ ಮಕ್ಕಳಿಗೆ ಬಟ್ಟೆ ಕೊಟ್ಟಿದ್ವಿ, ಚಪ್ಪಲಿ ಕೊಡಿಸಿದ್ವಿ ಅಂತಕ್ಕಂಥ ಸಮಾಜ ಸೇವಕರು ಈ ಸಮುದಾಯಕ್ಕೆ ಎಲ್ಲಿ ಸಹಾಯ ಮಾಡೋಕ್ಕೆ ಮುಂದೆ ಬರಲಿಲ್ವ ಅಂತ ಪ್ರಶ್ನೆಗೆ ಇವ್ರು ಏನು ಆನ್ಸರ್ ಹೇಳ್ತಾರೆ ಅಂತ ಕೇಳೋಣ.
ಹೇಳಂದರೆ ನಾವು ನಮ್ಮ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಭಾಳ ಹಿಂದುಳಿದಿದ್ದ ಜನಾಂಗ ನಮ್ಮದು. ಯಾಕಂದರೆ ಇಲ್ಲಿ ನಮಗೆ ಯಾರ ಪ್ರೋತ್ಸಾಹ, ಧನ ಸುತ ಸಹಾಯ ಇಲ್ಲದಂಥ ಪರಿಸ್ಥಿತಿ ಆಗೈತೆ. ಇವತ್ತೇನಂದರೆ MLA ಕಡೆಲಿದ್ದ ಒಂದು ಸ್ವಲ್ಪ ಸಮುದಾಯ ಭವನ ಕಟ್ಟಕತ್ತಾರೆ, ಅದು ಒಂದು ಸಂತೋಷ ಬಿಟ್ಟರೆ ಇನ್ನೊಂದಿಲ್ಲ. ಇಲ್ಲಿ ನಮಗೆ ಈ ಒಂದು ನಮ್ಮ ಕಾಯಕ ಮಾಡೋಕೆ ಒಂದು ಜಾಗ ಸಹ ಸರಿಗಿಲ್ಲ. ಈ ಹಳ್ಳ ಕಟ್ಟಡ ಏನು ಕಟ್ಟಿದಾರೆ ನೋಡು, ಅಲ್ಲೆಲ್ಲಿ ಸಹ ನಮಗೆ ಬಟ್ಟೆ ಒಗೆಯೋಕ್ಕೆಲ್ಲ ಪ್ರಾಬ್ಲಮ್ ಆಗಿಬಿಡತ್ತೆ, ಭಾಳ ತೊಂದರೆ ಆಗೈತೆ ಅಲ್ಲಿ. ನಮಗೆ ಇನ್ನೊಂದು ಅವಾಗ ಈಗ ಒಂದು 20 ವರ್ಷದ ಹಿಂದೆ ಈ ಹಳ್ಳಿಗಳಿಗೂ ಮತ್ತು ಈ ಸಿಟಿಗೂ ನಮ್ಮ ಕಾಯಕ ಸಾಮಾನುಗಳು ಕೊಡ್ತಿದ್ರು. ಏನು ಈ ಐರನ್ ಬಾಕ್ಸು, ಆಮೇಲೆ ಟೇಬಲು, ಇವನ್ನೆಲ್ಲ ಕೊಡ್ತಾಯಿದ್ರು. ಈಗ ಅದನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟಾರೆ. ನಮ್ಮ ಇಲ್ಲಿ ಮನೆಗೊಳಗೆ ಭಾಳ ತೊಂದರೆ ಆಗೈತೆ. ಯಾಕಂದರೆ ಯಾರ ಹತ್ರನೂ ಐರನ್ ಬಾಕ್ಸ್ ತಗೊಂಬಷ್ಟು ದುಡ್ಡು ಸಹ ಇಲ್ಲ ಅಂತ. ದೋಬಿಘಾಟು ಫಸ್ಟ್ ದೋಬಿಘಾಟ್ ಮಾಡ್ಬೇಕು ನಮಗೆ, ದೋಬಿಘಾಟು ಸಹ ಇಲ್ಲ ಇಲ್ಲಿ. ಈ ಪ್ರಾಬ್ಲಮ್ ಭಾಳ ಆಗೈತೆ. ಮೊದಲೆಲ್ಲ ಕೊಡ್ತಾಯಿದ್ರು, ಈಗ ಅದು ಎದಕ್ಕೆ ಸ್ಟಾಪ್ ಆಗೈತೆ ಅಂತ ನಮಗೂ ಗೊತ್ತಾ ಇಲ್ಲ. ನಮ್ಮ ಕಾಯಕ ಸಾಮಾನುಗಳು ಯಾರೂ ಬರ್ತಾನೇ ಇಲ್ಲ. 20 ವರ್ಷದ ಹಿಂದೆ ನೋಡಿದ್ವಿ ನಾವು ಲಾಸ್ಟ್. ಹಳ್ಳಿಗಳಾರು ಸಹ ಕೇಳ್ತಾರೆ, ಅವಾಗೆಲ್ಲ ಕೊಡ್ತಿದ್ರು, BDO ಆಫೀಸ್ಗಳಾಗ ಬಂದು ಅವ್ರು ಕೊಡ್ತಿದ್ರು, ನೀವು ಈಗ ಯಾಕೆ ಅದನ್ನು ಇದು ಮಾಡುವಲ್ರಿ ಅಂತಂದೇ ಹೇಳಿ. ಈಗ ಅದು ಸುತ್ತ ಸ್ಟಾಪ್ ಆಗೈತೆ. ಅದನ್ನು ದಯಮಾಡಿ ನಿಮ್ಮ ಮುಖಾಂತರ ಆದ್ರೂ ಈ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಕಾಯಕದ ವಸ್ತುಗಳನ್ನ ಕೊಡ್ಬೇಕಂತಂದೇ ಹೇಳಿ ತಮ್ಮಲ್ಲಿ ಬೇಡಿಕೆಂತೀನಿ. ಆಮೇಲೆ ನಮಗೊಂದು ದೋಬಿಘಾಟು ಕಂಪಲ್ಸರಿ ಬೇಕೇ ಬೇಕು. ಯಾಕಂದ್ರೆ ದೋಬಿಘಾಟು ಇಲ್ಲದ್ರೆ ಬಟ್ಟೆ ಒಗೆಯೋದೇ ಭಾಳ ತೊಂದರೆ ಆಗೈತೆ ಇಲ್ಲಿ. ಯಾವ ಮನೆಗಳ ತಗೋ ಹೋಗಿ ಹೋಗೋದಂದ್ರೆ ಭಾಳ ಕಡಿಮೆ ಜನಾಂಗ. ಅದಕ್ಕೋಸ್ಕರ ನಮಗೆ ದೋಬಿಘಾಟದ ಅವಶ್ಯಕತೆ ಐತೆ. ಆಮೇಲೆ ನಮಗೆ ಈ ಒಂದು SC ಇದ್ರಾಗ ಹಾಕ್ಬೇಕು, ಪರಿಶಿಷ್ಟ ಜಾತಿಗೆ ಹಾಕ್ಬೇಕು ನಮ್ಮ ಸಮುದಾಯನಂತಂದೇ ಹೇಳಿ ನಾವು ಭಾಳ ಬೇಡಿಕೆ ಇಟ್ಟಿವಿ. ಅದು ಒಂದು ಆಗ್ಬೇಕು ನಮಗೆ. ಯಾಕಂದರೆ ನಾವು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಪೂರ್ತಿ ಹಿಂದುಳಿದು ಬಿಟ್ಟಿವಿ. ಇನ್ನು ಮುಂದಿನ ಭವಿಷ್ಯಕ್ಕೆ ಮಕ್ಕಳು ಬೆಳೆಯೋದು ಸುತ್ತಾಗ ಭಾಳ ಕಷ್ಟ ಆಗೈತೆ ನಮ್ಮ. ಯಾಕಂದರೆ ಭಾಳ ಬಡತನ ಇಲ್ಲಿ ತಾಂಡವ ಆಡ್ತತಂತ ಹೇಳ್ಬೋದು.
ನಮ್ಮ ಜನಾಂಗದಾಗ ಹಣಕಾಸುವಂತರು ಯಾರೂ ಇಲ್ಲ. ಹೆಚ್ಚಿನ ಪಟ್ಟಿ ಕೊಡೋರು, ನಾವು ಬಂಡ ನಾವೇ ಸ್ವಂತಕ್ಕೆ ಹಾಕ್ಕೊಂಡು ಮಾಡ್ಕೊಂಬರು, ನಮಗೆ ಸಪೋರ್ಟ್ ಮಾಡಿ ನಮಗೆ ಅನುದಾನ ಕೊಡೋರು. ನಮ್ಮ ಈ ಸಮಾಜಕ್ಕೆ ಅನುದಾನ ಸಿಗೋದು ಭಾಳ ಕಷ್ಟ ಇದೆ.
ಏನು ಧ್ವನಿ ಎತ್ತಲೇ ಇಲ್ವಾ ಇದುವರೆಗೆ?
ಸರ್, ಆದ್ರೂ ಅವ್ರು ಬಂದು ಹೇಳ್ತಾರೆ, ಇದನ್ನ ಮಾಡ್ತೀವಿ, ಅದನ್ನ ಮಾಡ್ತೀವಿ ಅಂತ ಹೇಳ್ತಾರೆ.
ಪ್ರತಿ ಒಂದು ಸಾರಿ ಧ್ವನಿ ಎತ್ತೀವಿ. ಯಡಿಯೂರಪ್ಪ ಇದ್ದಾಗ ಬೆಂಗಳೂರಿಗೆ ಹೋಗಿ ಅಲ್ಲಿ ಮಾಹಿತಿ ಕೊಟ್ಟು ಬಂದೀವಿ.
ಅಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗಿ ಬಂದೀವಿ.
ಚಿತ್ರದುರ್ಗದಾಗ ಹೋಗಿ ಕೊಟ್ಟು ಬಂದೀವಿ. ಮಾಡ್ತೀವಿ ಅಂತ ಹೇಳ್ತಾರ.
ಅದು ಮಾಡ್ತೀವಿ ಅಂತ ಹೇಳ್ತಾರೆ ಸರ್, ಆದ್ರೂ ಮಾಡಂಗಿಲ್ಲಲ್ಲ.
ಮಾಡಂಗಿಲ್ಲ.
ಅದು ನಮ್ಗೇನು ಹೇಳ್ತಿದಾರೆ ಅಷ್ಟೇ. ನಿಮ್ಗೆ ನೀವು ನಮ್ಮ ಮಕ್ಕಳಿದ್ದಂಗೆ, ನೀವು ನಿಮ್ಲಿದ್ದ ನಮಗೆ ಇದು ನೀವೆಲ್ಲ ಅದು ತೊಳಿತೀರಿ, ಬೆಳಿತೀರಿ, ಎಲ್ಲ ಮಾಡ್ತೀರಿ ಅಂತ ಹೇಳ್ತಾರೆ ಸರ್.
ಆಶ್ವಾಸನೆ ನೀಡ್ತು ಅಂತ ಹೇಳ್ತಾರ. ಭರವಸೆ.
ಆದ್ರೆ ಬಟ್ ಏನು ಮಾಡ್ತಾ ಇಲ್ಲ. ನಮ್ಮ ಜನಾಂಗ ಬಂದು ಒಂದು ಮನೆ ಇಲ್ಲ, ಒಂದು ಆಶ್ರಯ ಯೋಜನೆಗಳು ಇಲ್ಲ. ಬಟ್ ಏನಂದರೆ ಒಂದು ಏನು ಇಸ್ತ್ರಿ ಪೆಟ್ಟಿಗೆದಿಲ್ಲ. ಮಕ್ಳದ್ದು ಏನಾದ್ರು ಕೇಳಿದ್ರೆ ನಿಮ್ಗೇನು ಕಡಿಮೆ ಇದೆ, ನಿಮ್ಗೇನು ಕಡಿಮೆ ಆಗೈತೆ, ದುಡಿತೀರಿ 20 ರೂಪಾಯಿ ಜೊತೆ, ಅದು ನಮ್ಗೆ ದುಡಿದ್ರೆ ಬರ್ತದೆ ಸರ್.
ದುಡಿದ್ರು ಕೂಡ ಅದಕ್ಕೆ ತಕ್ಕಂತ ಹಣಕಾಸಿನ ವ್ಯವಸ್ಥೆ ಇಲ್ಲ, ಪ್ರತಿಫಲ ಇಲ್ಲ.
ಹಾಂ, ಬೆಲೆ ಸಿಗಲ್ಲ.
ಈಗೇನು ಹಿಂದ್ಗಡೆ ಏನು ಕಾಮಗಾರಿ ನಡೀತಾ ಇದೆ?
ಕಲ್ಯಾಣ ಮಂಟಪ, ಸಮುದಾಯ
ಕಲ್ಯಾಣ
ಕಲ್ಯಾಣ ಮಂಟಪ,
ಭವನ.
ಮಂಟಪ, ಕಲ್ಯಾಣ ಮಂಟಪ, ಸಮುದಾಯ ಭವನ,
ಸಮುದಾಯ ಭವನ ಸರ್.
ಸಮುದಾಯ ಭವನ ಎಷ್ಟರ ಮಟ್ಟಿಗೆ ಈಗ ನಿಮಗೆ ಸಮಾಧಾನ ಸಿಕ್ಕಿದೆ?
ಸಮುದಾಯ ಭವನ. ಸಮಾಧಾನ ಈಗ 10 ವರ್ಷ
ಆದಷ್ಟು ಸಮಾಧಾನ ಸಿಕ್ಕಿದೆ.
10%
ಸತತವಾಗಿ ಅಡ್ಡಾಡಿ ನಮಗೆ ಈಗ ಒಂದು ಏನೋ ಒಂದು ಸಮಾಧಾನ, ನಮ್ದೊಂದು ಜಾಗ, ನಾವು ನಿಂದ್ರಕ್ಕೆ ಒಂದು ಜಾಗ ಸಿಕ್ಕತೆ, ನಮಗೊಂದು ಸ್ಥಾನ ಸಿಗ್ತತೆ ಇವತ್ತು.
ಸ್ವಲ್ಪ ಮಟ್ಟಿಗೆ ಸಿಕ್ಕತ್ತೆ, ಒಂದು ಉಲ್ಲಾಸ ಅದೊಂದು ನೆಲೆ ಸಿಕ್ತಲ್ಲ ಅಂಬದೊಂದು ನಮ್ಮ ಮಡಿವಾಳ ಮಾಚ ಇದಕ್ಕೊಂದು
ನಮ್ಮ ಮಡಿವಾಳ ಜನಾಂಗಕ್ಕೆ ಒಂದು ಬಂದು ವರ್ಷಕ್ಕೊಂದ್ಸಾರಿ ಇಲ್ಲಿ ಬಂದು ನಾವು ಒಂದು ಕಾರ್ಯಕ್ರಮಗಳು ಮಾಡ್ಬೋದು.
ಟೆಂಟ್ ಹಾಕ್ಕೊಂಡು ಸೀಟ್ ಹಾಕ್ಕೊಂಡು ಮಾಡ್ಕೊಂಡು ಹೋಗಿದ್ವಿ ನಾವು.
ಇನ್ನೂ ಒಂದು ನಮ್ಮ ಬಡ ಕುಟುಂಬಗಳು ಬಂದು ಇಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮಗಳು ಮಾಡ್ಕೋಬೋದು ಎಂಬ ಒಂದು ಸಮಾಧಾನ ನಮಗೆ ಇವತ್ತು.
ಉತ್ಸಾಹನೂ ಆಯ್ತು.
ಇದಕ್ಕಿಂತ ಮುಂಚೆ ನಮ್ಮ ಹಿರಿಯರಿದ್ದರು, ಅವರೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರು. ನಾವು ಬಂದುಬಿಟ್ಟು 7 ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಅಲ್ಲಿಂದ ಇಲ್ಲಿವರೆಗೂ ಸ್ವಲ್ಪ ಸುಧಾರಣೆ ಆಗ್ತಾ ಬಂದಿದೆ ಸಮಾಜ. ಇನ್ನು ಮುಂದೆ ನಾವು ಒಳ್ಳೆ ಸುಧಾರಣೆ ಮಾಡ್ಬೇಕಂತ ಎಲ್ಲರಿಗೂ ಆಸಕ್ತಿ ಇದೆ. ಮಾಡ್ತೀವಿ, ಅದನ್ನು ಖಂಡಿತವಾಗಿ ಮಾಡ್ತೀವಿ.
ಏನು ಬೇಡಿಕೆ ಇದೆ ನಿಮ್ಮ ಸಂಘದ ವತಿಯಿಂದ?
ನಡೀತಾ ಇದೆ.
ಏನು ಬೇಡಿಕೆ ಇಡ್ತೀರಿ?
ಬೇಡಿಕೆ ಅಂದರೆ ನಮ್ಮದು ಒಂದು ಇದು ಮಡಿವಾಳ ಸಮುದಾಯ ಭವನ ಒಂದು ತಯಾರಾಗಬೇಕು ಆದಷ್ಟು ಬೇಗ. ಇದು ನಮ್ಮ ಸಮುದಾಯದ ಆದ ಒಂದು ಆಸ್ತಿ, ಇದು ಬೇಗ ಆಗ್ಬೇಕು.
ಅದ್ರ ಮುಂದೆ ಒಂದು ಸಣ್ಣ ದೇವಸ್ಥಾನ ಆಗ್ಬೇಕು ನಮಗೆ ಮೊದಲು ಇಂಪಾರ್ಟೆಂಟ್.
ಆಮೇಲೆ ಮಡಿವಾಳ ಮಾಚಿದೇವರ ಒಂದು ದೇವಸ್ಥಾನ ಆಗಬೇಕಾಗಿದೆ ಅರ್ಜೆಂಟಾಗಿ. ಇದನ್ನೆಲ್ಲ ಮಾಡ್ತೀವಿ, ಸ್ವಲ್ಪ ಟೈಮ್ ಹಿಡಿಬೋದು.
ಯಾವ ರೀತಿ ರಾಜಕೀಯ ವ್ಯಕ್ತಿಗಳು, ರಾಜಕಾರಣಿಗಳು ನಿಮ್ಗೆ ಇಲ್ಲಿ ಸಪೋರ್ಟ್ ಮಾಡ್ತಾರೆ?
ಮಾಡಿದಾರೆ. ಇವಾಗ ಪ್ರೆಸೆಂಟ್ ಈಗ ಹಾಲಿ ಇರುವಂಥ ಶಾಸಕರಾದಂಥ ತುಕಾರಾಮ್ ಸರ್, ಇವಾಗ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ. ಅವ್ರ ಕಡೆಯಿಂದಲೂ ಸಾಕಷ್ಟು ಸಹಾಯ ಆಗಿದೆ. ನಾವೇನು ಅಷ್ಟು ಅಡ್ಡಾಡಿದ್ದೀವಿ, ಅದ್ರ ಪ್ರತಿಫಲ ಸಿಗ್ತಾ ಇದೆ. ಈಗ ಏನು ತೊಂದರೆ ಇಲ್ಲ. ಮುಂದಿನ ದಿನಗಳು ಇನ್ನೂ ಒಳ್ಳೆಯ ಅವಕಾಶ ಆಗ್ಬೋದಂತ ನಾವು ಅಂದ್ಕೊಂಡಿದ್ದೀವಿ.
ಏನು ನಿಮ್ಮ ಹೆಸರು?
ಗಣೇಶ್.
ಗಣೇಶ್ ಅವರು. ಏನು ಯಾವ ಸ್ಥಾನದಲ್ಲಿ ಇದ್ರಿ ಈಗ?
ಅಂದರೆ ಒಂದು ಸಮುದಾಯ ಭವನ ಆದಮೇಲೆ ಮಾಡಿ ಒಂದು ಗುಡಿನ ಒಂದು ಮುಗಿಸ್ಕೊಂಡು ಆಮೇಲೆ ನಾವು ಜಯಂತಿ ಮಾಡಿದರೆ ಅದ್ಧೂರಿಯಾಗಿ ಆಗುತ್ತಲ್ಲ ಅಂತೇಳಿ ಉದ್ದೇಶ ಇರೋದು ನಮ್ಮದು. ಅದು ಬಿಟ್ಟರೆ ಇನ್ನೇನಿಲ್ಲ.
ಹ್ಞೂ ಹ್ಞೂ
ಈಗ ನಾವು ಹಿಂದೆ ಏನು ಮಾಡಿದ್ವಿ 2 ವರ್ಷ ಆ ಜಯಂತಿಗೆ ನಾವು ಅದಕ್ಕಿಂತ ಹುಮ್ಮಸ್ಸಾಗಿ ಜಾಸ್ತಿನೂ ಮಾಡ್ಬೋದು. ಈಗ ಕಮ್ಮಿ ಅಂತಂದು ಏನೂ ಇಲ್ಲ. ಈ ಸತಿ ಮಾಡಿದ್ವಿ, ಆ ಸತಿ ಅವು ಹಿಂದಿನ ವರ್ಷ ಮಾಡಿದ್ವಿ, ಈ ವರ್ಷ ಮಾಡಿಲ್ಲ ಅಂಬೋದಕ್ಕೆ ಏನಿಲ್ಲ. ಈ ಕರೋನಾದ್ಲಿದ್ದ ನಾವು ಏನು ಮಾಡಿದ್ವಿ, ಅಲ್ಲಿದ್ದ ಇದು ಜಯಂತಿನ ನಾವು ಸ್ಟಾಪ್ ಮಾಡ್ಕೊಂಬಂದಿರೋದು. ಇಲ್ಲ ಕರೋನಾ ಇಲ್ಲ ಅಂದಿದ್ರೆ ಅಲ್ಲಿದ್ದ ಕಂಟಿನ್ಯೂ ಆಗಿ ನಾವು ಜಯಂತಿ ಪ್ರತಿ ವರ್ಷ ಏನಿತ್ತು ಅದನ್ನೇ ಮಾಡ್ಕೊತ ಬರ್ತಿದ್ವಿ. ಈಗ ಅದನ್ನು ಬೇಡ, ಅಷ್ಟು ಅದ್ಧೂರಿಯಾಗಿ ಮಾಡೋದಕ್ಕಿಂತ ಅದನ್ನೇ ನಾವಿಲ್ಲಿ ಮಾಡ್ಕೊಂಡ್ರೆ ಅನ್ನ ಸಂಪರ್ಕ ಇದು ಮಾಡೋದು ಪ್ರಸಾದ ಕೊಡ್ಬೋದಲ್ಲ ಅಂತ ಒಂದು ಇದಕ್ಕೆ ನಾವು ಇಷ್ಟೇ ಉದ್ದೇಶ ಇರೋದು.
ಛತ್ರಿಕೆ ತಿಪ್ಪಣ್ಣವರು ಫ್ಯಾಮಿಲಿ ಪ್ರತಿ ವರ್ಷ ರೇಷನ್ನು ತಲುಪಿಸ್ತಾ ಇದ್ದಾರೆ. ಅವ್ರು ನಾವು ಹೋಗ್ತಾ ಇದ್ರೂ ಅವ್ರು ಫೋನ್ ಮಾಡಿ ಕರೆ ಕಳಿಸಿ ಅದು ಕೊಡಿಸ್ತಾ ಇದ್ದಾರೆ.
ಮಡಿವಾಳ ಜಯಂತಿ ಮಾಡೋದಕ್ಕೆ ಅನುಕೂಲ ಮಾಡಿಕೊಡೋರು ವೆಸ್ಕೋ ಕಂಪ್ನಿ, ವೆಸ್ಕೋ ಗಣಿಗಾರಿಕೆ ಕಂಪ್ನಿ ಒಂದು, ಮಹಾಬಲೇಶ್ವರ ಟ್ರೇಡರ್ಸ್, ಬಸವೇಶ್ವರ ಟ್ರೇಡರ್ಸ್ ಅವರೊಂದು, SKME ಈ ವರ್ಷ ಕೊಟ್ಟಿಲ್ಲ, ಪ್ರತಿ ವರ್ಷನೂ ಕೊಡ್ತಿದ್ರು, ಈ ವರ್ಷ ಕೊಟ್ಟಿಲ್ಲ. BKG foundation ಅವರು ಅಷ್ಟೇ, ಈಗ 2 ವರ್ಷದಿಂದ ಕೊಟ್ಟಿಲ್ಲ, ಮೊದಲು ಕೊಡ್ತಿದ್ರು, ಅವರು ಕೊಡ್ತಿದ್ರು. ಈ ಅನ್ನದಾನ ಸಂತರ್ಪಣೆಗೆ ಮಾತ್ರ ಪ್ರತಿ ವರ್ಷ ಈಗ 2018ರಿಂದ ಇದು ಬಸವೇಶ್ವರ ಟ್ರೇಡಿಂಗ್ ಕಂಪ್ನಿಯವರು ಪ್ರತಿ ವರ್ಷನೂ ರೇಷನ್ ಕೊಡಿಸ್ತದ.
ಇವತ್ತಿನವರೆಗೆ ಅವರೇ
ಇವತ್ತಿಗೂ ಅವ್ರನ್ನ ನಾವು ನೆನೆಸ್ಕೊಂಡು ಇಲ್ಲಿ ನಾವು ಈ ಮಡಿವಾಳ ಜಯಂತಿನ ಮಾಡಬೇಕು.
ಮಾಡ್ತಾ ಇದೀವಿ ಅಂದ್ರೆ ಅವರಿಂದ, ಅವ್ರ ಮುಖಾಂತರನೇ.
ಮಾಡ್ತಾ ಇದೀವಿ ಅವ್ರ ಮುಖಾಂತರನೇ ಅನ್ನ ಸಂತರ್ಪಣೆ ನಡೀತಾ ಇದೆ.
ಅನ್ನ ಸಂತರ್ಪಣೆ ನಡೀತಾ ಇದೆ.
2018ರಿಂದ ನಡೀತೈತೆ ಅದು.
ಛತ್ರಿಕೆ ತಿಪ್ಪಣ್ಣವರು.
ನಾವೊಂದು ಈ ಲೆಟರ್ ಕೊಟ್ಟು ಬಂದರೆ ಅವರು ಕರೆ ಕಳಿಸಿ ನಮಗೆ ಈ ನಮಗೆ ಬೇಕಾದಂಥ ಸಾಮಾನು ಕಟ್ ಕಳಿಸ್ತಾರೆ.
ಪ್ರತಿಯೊಂದು ಇದನ್ನು ಆಹಾರ ಧಾನ್ಯಗಳು ಅವರೇ ಕೊಡ್ತಾ ಇದ್ದಾರೆ.
ಅಂದ್ರೆ ನೀವು ಇವ್ರ ಹತ್ರ ಮನವಿ ಪತ್ರ ತಗೊಂಡು ಹೋಗಿದ್ರ, ಈ ಥರ ನಮಗೆ ಸಹಾಯ ಮಾಡ್ರಿ ಅಂತ?
ಈ ಪ್ರತಿ ವರ್ಷನೂ ಕೊಡ್ತೀವಿ.
ಪ್ರತಿ ವರ್ಷನೂ ಪ್ರತಿಯೊಂದು ಸಂಸ್ಥೆಗೂ ಕೊಡ್ತಾ ಇದೀವಿ.
ಪ್ರತಿ ವರ್ಷನೂ ಕೊಡ್ತೀವಿ.
ಲೆಟರ್ ಪ್ಯಾಡ್ ಅಂತೇಳಿ ಮಾಡಿ.
ಇವಾಗ ಈ ಥರ ಏನು ಲೆಟರ್ ತಗೊಂಡು ಮನವಿ ಪತ್ರ ಕೊಡಕ್ಕೆ ಹೋದಾಗ ಕೆಲವೊಂದು ಫೇಲ್ ಓವರ್ ಆಗಿರೋವು ಕೂಡ ಅದೇ ಭಾಳಷ್ಟು ಕೇಸ್
ಬಹಳ ಇದಾವೆ.
ಕೊಡ್ತೀವಿ ಅಂತ ಅಂತಂದ್ರೆ
ಕೊಡ್ತೀವಿ ಅಂತ
ನಮಗೆ ತಲುಪಿಲ್ಲ.
ತಲುಪೇ ಇಲ್ಲ ಅದು.
ನಾವು ನಮಗೆ ಅವು ತಲುಪಿಲ್ಲ ಅಂತೇಳಿ ನಾವು ನಮ್ಮ ಕಾರ್ಯಕ್ರಮ ಮಾಡೋದೇನು ನಿಂದ್ರಿಸಿಲ್ಲ ನಾವು.
ತಲುಪ್ತೀವಿ ಅಂತ.
ನಿಂದ್ರಿಸಿಲ್ಲ ನಾವು.
ನಾವು ಸಮುದಾಯದ ನಾವು ಕೈಲಿದ್ದು ಹಾಕ್ಬಿಟ್ಟು ಆದ್ರೂ ಮಾಡ್ತಾ ಇದೀವಿ ನಾವು. ಈ ಕಾರ್ಯಕ್ರಮ ಏನ್ ನಿಂದ್ರಿಸಿಲ್ಲ.
ನಿಂದ್ರಿಸಿಲ್ಲ.
ಅಂದ್ರೆ ಕೊಡ್ತೀವಂತ ಭರವಸೆ ಕೊಟ್ಟರು ಕೂಡ ಕೊಡ್ತಾ ಇಲ್ಲ.
ಕೆಲವ್ರು ತಪ್ಪಿಸಿದಾರ. ನಾವು ಓಡಾಡಿ ಓಡಾಡಿ ಸಾಕಾಯ್ತು, ಹಂಗಾಗಿ ಬಿಟ್ಬಿಟ್ಟಿವಿ ಕೇಳೋದು. ಈಗೇನು ಈಗ ಇವ್ರು ಹೇಳಿದ್ರಲ್ಲ, ಈಗ ಒಂದು 4 ಕಂಪ್ನಿಯವರು ನಮಗೆ ಸತತವಾಗಿ ಕೊಡ್ತಾರೆ, ಏನು ತೊಂದರೆ ಇಲ್ಲ. ಈಗ ಒಂದು ವರ್ಷದಿಂದ ಒಬ್ರು ಒಂದಿಬ್ರು ಬಿಟ್ಟಿರ್ಬೋದು ಕೊಡೋದು, ಕೊಟ್ಟಿದ್ದಾರೆ. ಇದಕ್ಕೆ ಮುಂಚೆ ಅವ್ರು ಕೊಟ್ಟಿದ್ದಾರೆ, ಏನು ತೊಂದರೆ ಇಲ್ಲ.
Preview.